Kalburgi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಇಂಜೇರಿ ಗ್ರಾಮದಲ್ಲಿ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಸಾರಥ್ಯದಲ್ಲಿ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ವಿಷ್ಣುಸೇನಾ ಸಮಿತಿ ಯಡ್ರಾಮಿ ತಾಲೂಕು ಇಜೇರಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮತ್ತು ವಿಶ್ವದರ್ಶನ ಕನ್ನಡ ದಿನಪತ್ರಿಕೆ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಕಲ್ಯಾಣ ಕರ್ನಾಟಕ ಸಂಪಾದಕರು ಮತ್ತು ಕಾನಿಪ ಧ್ವನಿ ಸಂಘಟನೆಯ ಕಲಬುರಗಿ ಜಿಲ್ಲಾಧ್ಯಕ್ಷರಿಗೆ ಮಾಧ್ಯಮ ರತ್ನ ಪ್ರಶಸ್ತಿ ನೀಡಿದರು. ಅದೇ ರೀತಿಯಾಗಿ ಶಿಕ್ಷಣ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಕಲಾವಿದರಿಗೆ ಮತ್ತು ಇತ್ತೀಚೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಆಯ್ಕೆಯಾದ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ದೇಶದ ಗಡಿ ಕಾಯುವ ಸೈನಿಕರಾದ ಮಾಂತೇಶ್ ಅವರಿಗೆ ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಅದನಂತರ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದ ಶ್ರೀ ಕಾಲಜ್ಞಾನ ಸದ್ಗುರು ವಿಶ್ವ ಕಾಲಜ್ಞಾನ ಶಿವಯೋಗಿ ಡಾಕ್ಟರ್ ಶರಣ ಬಸವ ಮಹಾಸ್ವಾಮಿಗಳು, ವಿಶ್ವ ಕಾಲಜ್ಞಾನ ಕೂಡಿಮಠ ತಡಿವಾಳ, ಗಜೇಂದ್ರಗಡ ಜಿಲ್ಲಾ ಗದಗ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರೈತರ ಸಂಬಂಧಿಸಿದಂಥ ಮಳೆ, ಬೆಳೆ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಮಾಜದ ಆಗುಹೋಗುಗಳ ಬಗ್ಗೆ ವಿಶೇಷವಾಗಿ ರಾಜಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮಾತನಾಡುತ್ತಾ ಮುಂದಿನ ದೇಶದ ಪ್ರಧಾನಿ ನರೇಂದ್ರ ಮೋದಿ ಆಗುತ್ತಾರೆ, ಮತ್ತೆ ಇಡೀ ವಿಶ್ವ ಭಾರತ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡುವುದರ ಜೊತೆಗೆ ನೂರ ಎಪ್ಪತ್ತ ಐದು ದೇಶ ಜಾತ್ಯತೀತ ದೇಶವಾಗಿ ಪರಿವರ್ತನೆ ಹೊಂದುತ್ತದೆ ಎಂದು ಭವಿಷ್ಯ ನುಡಿದರು. ಅದನಂತರ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಕಚೇರಿ ಬರವಣಿಗೆ ಇಲ್ಲದ ಓದು ವ್ಯರ್ಥ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಶ್ವದರ್ಶನ ಪತ್ರಿಕೆಯ ಸಂಪಾದಕ ಎಸ್ ಎಸ್ ಪಾಟೀಲ್, ವ್ಯವಸ್ಥಾಪಕ ಸಂಪಾದಕ ಸಂತೋಷ್ ಪಾಟೀಲ್, ವಿಷ್ಣು ಸೈನ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮದ ಹಿರಿಯರು, ವ್ಯಕ್ತಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಯುವಕರು, ವಿದ್ಯಾರ್ಥಿಗಳು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದ್ದೇವಲ್ಲ, ಇದು ನಿಮ್ಮ ಶ್ರೀಮಂತಿಕೆಯ ನೋಡು. ಇದು ಅಂಬೇಡ್ಕರ್ ಭವನಕ್ಕೆ ನಾವು ಬಂದಿದ್ದೇವಲ್ಲ, ಅಂದ್ರೆ ನಾವು ಎಲ್ಲಿ ದರಿದ್ರತೆಯ ದಲಿತರ ಕೇರೊಳಗೆ ಯಾವ ಸ್ವಾಮಿ ಪಾದ ಇಡ್ತಾನ, ಅವತ್ತಿನ ದಿವಸ ಆ ಓಣಿ ಅದು ಬಸವಣ್ಣನ ಓಣಿಯಾಗಿರ್ತೈತೆ ಅನ್ನೋದಕ್ಕೆ ಇವತ್ತು ನಿಮ್ಮ ಈ ಕಾರ್ಯಕ್ರಮವೇ ಸಾಕ್ಷಿಯಾಗೈತಿ.
ಕೂಡ ನಮ್ಗೆ ಆ ವ್ಯಕ್ತಿ ಕೆಣಕಿದಂದ್ರ ಅವ ಜೈಲಿಗೆ ಹೋಗೋ ಮಟ್ಟ ಬಿಡಲಾರಂತ ಪತ್ರಿಕೆ ನಮ್ದು. ಇದ್ರಾಗ ಎರಡು ಮಾತಿಲ್ಲ, ಅದ್ರಾಗ ರಾಜಿ ಇಲ್ಲ. ಭ್ರಷ್ಟಾಚಾರ ವಿಚಾರದಾಗ ಎಂತದೇ ದೊಡ್ಡ ವ್ಯಕ್ತಿ ಇರಲಿ, ಆ ರಾಜಕಾರಣಿ ಅವನ ಜೀವನ ಮುಪ್ಪಾಗಿ ಹೋಗಿ ಅದ್ರಾಗ ಅವನ ಕಡೆ ಗುಂಡಾಗಿರಿ ಇದ್ರೆ ಇರಂಗಿಲ್ಲ, ಅವ ಚಾಕು ತಲವಾರ್ ಇದ್ರೆ ಇರಂಗಿಲ್ಲ. ಅದು ಹೇಳ್ತೀನಿ ಅಲ್ರಿ, ಎಲ್ಲಾ ತಲವಾರ್ ಚಾಕು ತಲವಾರ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಹರಿತವಾದ ಲೇಖನಿ ಜಗತ್ತಿನ ಎಲ್ಲಾ ದುಷ್ಟ ಶಕ್ತಿಗಳ ದಮನ ಮಾಡ್ತಕ್ಕಂಥ ಈ ಪೆನ್ನಿಗೆ ಶಕ್ತಿ ಇರುವಾಗ ನಾವ್ಯಾಕೆ ಪತ್ರಕರ್ತರು ಹೆದರ್ಬೇಕ್ರಿ? ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡ್ರಿ.